Welcome back to Shashi Malenaadu channel. ನಾನಿವತ್ತು ಕಿಡ್ನಿ ಸ್ಟೋನ್ ಅಂದರೆ ಮೂತ್ರಪಿಂಡದ ಕಲ್ಲು, ಇದಕ್ಕೆ ಒಂದು ರಾಮಬಾಣವಾಗಿ ಒಂದು ಔಷಧಿಯ ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಕೆಲವರಿಗೆ ಇದು ವಿಡಿಯೋ ಇದು ಗೊತ್ತಿರ್ಬೋದು, ಬಾಳೆದಿಂಡಿನ ಜ್ಯೂಸು. ಕೆಲವರಿಗೆ, ಇನ್ನು ಕೆಲವರಿಗೆ ಗೊತ್ತಿಲ್ಲದಿದ್ದವರಿಗೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್ ನೋಡಿ, ಬಾಳೆದಿಂಡನ್ನು ಈ ಥರ ಕಟ್ ಮಾಡ್ಕೊಂಬಿಟ್ಟು ಕಿಡ್ನಿ ಸ್ಟೋನಿಂದ ಆಗಾಗ ನೋವಿಂದ ಕೆಲವರಿಗೆ ಪ್ರತಿ ತಿಂಗಳು ಕಿಡ್ನಿ ಸ್ಟೋನಿನ ಪ್ರಾಬ್ಲಮ್ ಕಾಡ್ತಾನೆ ಇರುತ್ತೆ. ಅಂಥವರು ಈ ಬಾಳೆದಿಂಡಿನ ಜ್ಯೂಸನ್ನು ಬರೀ ಹೊಟ್ಟೆಗೆ ಒಂದು ವಾರದಲ್ಲಿ 3 ದಿನ 1.5 ತಿಂಗಳು ಹಾಕಿ ಮಾಡ್ತಾ ಬಂದರೆ ಸಂಪೂರ್ಣವಾಗಿ ಕಿಡ್ನಿ ಸ್ಟೋನಿನ ಸಮಸ್ಯೆಯಿಂದ ಮುಕ್ತರಾಗಬಹುದು. ಇಲ್ಲಿ ನೋಡಿ, ಬಾಳೆದಿಂಡನ ಬಾಳೆನ ಕಲ್ಲು ಬಾಳೆ ಆದರೆ ಒಳ್ಳೆಯದು. ಈ ಥರ ಕಟ್ ಮಾಡಿ, ಯಾವುದೇ ಬಾಳೆ ಆದರೂ ಸಹ ಆಗುತ್ತೆ. ಈ ಥರ ಕಟ್ ಮಾಡ್ಕೊಂಬಿಟ್ಟು ಮಧ್ಯದಲ್ಲಿ ಈ ಥರ ಚಾಕುವಿನ ಸಹಾಯದಿಂದ ಅದರ ತಿರುಳನ್ನು ತೆಗಿಬೇಕು. ಸ್ವಲ್ಪ ಹೊಂಡ ನೀರು ಸ್ಟೋರ್ ಆಗಲಿಕ್ಕೆ ಹೊಂಡ ಮಾಡಬೇಕು.
A few moments later.
ನಂತರ ಈ ಥರ ಹೊಂಡ ಆಗಿದೆ ನೋಡಿ, ಇವಾಗ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಥರ ಹೊಂಡ ಅದು ಮಾಡಿದ ಮೇಲೆ ಅದು ನೀರು ಸ್ಟೋರ್ ಆಗಲಿಕ್ಕೆ, ಅದರಲ್ಲಿ ಸ್ಟೋರ್ ಆಗಿರೋ ನೀರನ್ನು ನಾವು ವಾರಕ್ಕೆ ಒಂದು 3 ಸಲ ಕುಡಿಬೇಕು.
Amazing!
ಇಲ್ಲಾಂದರೆ ಲಿಂಬೆಹಣ್ಣು ಸಹ ಆಗುತ್ತೆ. ಈ ಥರ ಅದಕ್ಕೆ ಬಾಳೆದಿಂಡೆಗೆ ಹಿಂಡಬೇಕು ರಸ, ಲಿಂಬೆಹಣ್ಣು ರಸನ. ಮತ್ತು ಒಂದು ಸಲ ಉಪ್ಪು ಹಾಕಿದರೂ ಸಹ ಆಗುತ್ತೆ. ಬಾಳೆ ಎಲೆನ ಈ ಥರ ಕತ್ತರಿಸ್ಬಿಟ್ಟು ಅದಕ್ಕೆ ಹುಳ ಕೀಟಗಳೆಲ್ಲ ಹೋಗಬಾರ್ದು ಅಂತ ಅಂದ್ಬಿಟ್ಟು ಈ ಥರ ಮುಚ್ಚಿ ಬಾಳೆಯ ಹಗ್ಗದಿಂದನೇ ದಾರದಿಂದನೇ ಕಟ್ತಾ ಇದ್ದಾರೆ ನೋಡಿ. ಈ ಥರ ಟೈಟಾಗಿ ಎರಡು ಸೈಡೂ ಎಲೆ ಇಟ್ಬಿಟ್ಟು ಟೈಟಾಗಿ ಕಟ್ಟಬೇಕು. ಈ ಥರ ನೀವು ಸಂಜೆ ಟೈಮಲ್ಲಿ ಈ ಥರ ಕಟ್ಟಿಟ್ಬಿಟ್ಟು ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಬರೀ ಹೊಟ್ಟೆಯಲ್ಲಿ ಏನು ತಿನ್ನಬಾರ್ದು, ಹಾಗೆಯೇ ಬರೀ ಹೊಟ್ಟೆಯಲ್ಲಿ ಆ ರಸನ ತೆಗೆದು ಒಂದು ಸೋಸಿಬಿಟ್ಟು ಗ್ಲಾಸಿಗೆ ಹಾಕ್ಕೊಂಡು ನೋಡಿ. ನೆಕ್ಸ್ಟ್ ಡೇ ಎಷ್ಟು ನೀರು ಬಂದಿದೆ ನೋಡಿ, ಸ್ಟೋರ್ ಆಗಿಬಿಟ್ಟಿದೆ ಅದರಲ್ಲಿ ಬಾಳೆದಿಂಡಿನ ರಸ.
The next day.
ಅದನ್ನು ಸೋಸಿಬಿಟ್ಟು ಚೆನ್ನಾಗಿ ಒಂದು ಗ್ಲಾಸಿಗೆ ಹಾಕ್ಕೊಂಡು ಆಮೇಲೆ ಕುಡಿಬೇಕು, ಒಂದು ಲೋಟ ಫುಲ್ ಕುಡಿಬೇಕು. ಈ ಥರ ವಾರಕ್ಕೆ ಒಂದು 3 ದಿನದಾಗೆ 1.5 ತಿಂಗಳು ನೀವು ಮಾಡಿದರೆ, ಸತತವಾಗಿ ಬರೀ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ನಿಮ್ಮ ಕಿಡ್ನಿ ಸ್ಟೋನಿನ ಸಮಸ್ಯೆ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಯಾವುದೇ ಬ್ಲಾಸ್ಟಿಂಗ್ ಅಥವಾ ಏನಾದರೂ ಟ್ರೀಟ್ಮೆಂಟ್ ತಗೋಬೇಕಾಗಿಲ್ಲ ಕಿಡ್ನಿ ಸ್ಟೋನ್ಗೆ, ಇದರಿಂದಲೇ ವಾಸಿಯಾಗುತ್ತೆ ಅಂತ ಹೇಳ್ತಾ ನನ್ನ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.